ಕೇಂದ್ರಾಡಳಿತ ಪ್ರದೇಶ ಜಮ್ಮು ಕಾಶ್ಮೀರ ಕುರಿತ ಯಾವುದೇ ವಿಷಯಗಳಿಗೆ ಸಂಬಂಧಿಸಿ ಭಾರತ ಮತ್ತು ಪಾಕಿಸ್ತಾನ ದ್ವಿಪಕ್ಷೀಯವಾಗಿ ಬಗೆಹರಿಸಿಕೊಳ್ಳುವುದು ಭಾರತದ ದೀರ್ಘಕಾಲೀನ ರಾಷ್ಟೀಯ ನಿಲುವಾಗಿದೆ ಈ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ದಾರೆ ದೆಹಲಿಯಲ್ಲಿಂದು ಅವರು ಪಾಕಿಸ್ತಾನ ಕಾನೂನುಬಾಹಿರವಾಗಿ ಅತಿಕ್ರಮಿಸಿರುವ ಭಾರತದ ಭೂಪ್ರದೇಶ ತೆರವುಗೊಳಿಸುವುದು ಪ್ರಮುಖ ವಿಷಯಗಳಲ್ಲಿ ಒಂದಾಗಿದೆ ಎಂದರು ಆಪರೇಷನ್ ಸಿಂಧೂರ ಆರಂಭವಾದಾಗಿನಿಂದ ಮೇ ಹತ್ತರವರೆಗೆ ಸೇನಾ ಕಾರ್ಯಾಚರಣೆ ಮತ್ತು ಗುಂಡಿನ ದಾಳಿ ನಿಲ್ಲುವವರೆಗೆ ಭಾರತ ಮತ್ತು ಅಮೆರಿಕ ನಡುವೆ ಸೇನಾ ಪರಿಸ್ಥಿತಿ ಕುರಿತು ಮಾತುಕತೆಗಳು ನಡೆದಿವೆ ಆದರೆ ಮಾತುಕತೆಗಳಲ್ಲಿ ಯಾವುದೇ ವಾಣಿಜ್ಯ ವಹಿವಾಟು ವಿಷಯ ಚರ್ಚೆಗೆ ಬಂದಿಲ್ಲ ಭಾರತ ನಾಶಪಡಿಸಿರುವ ಭಯೋತ್ಪಾದಕ ಮೂಲಸೌಕರ್ಯ ಜಾಗಗಳು ಭಾರತೀಯರ ಸಾವಿಗೆ ಮಾತ್ರ ಕಾರಣವಾಗಿರದೆ ವಿಶ್ವದಾದ್ಯಂತ ಅಮಾಯಕರ ಸಾವಿಗೂ ಕಾರಣವಾಗಿದೆ ಎಂದರು second april terrorist attack by targeting the terrorist infrastructure however if the pakistani armed forces fire indian armed forces will fire back if pakistan stops india will also stop this was also the message that was conveyed to the pakistani side at the time of the commencement of operation sindur which was not heeded to by the Pakistani side at that time. It is natural that many foreign leaders who heard this from us would have shared it with their Pakistani interlocutors. ಪಹಲ್ಗಾಂ ಭಯೋತ್ಪಾದಕ ದಾಳಿ ಕುರಿತಂತೆ ಸಂಚುಕೋರರು ಹೊಂದಿರುವ ನಂಟುಗಳ ಕುರಿತು ಭಾರತ ಈಗಾಗಲೇ ಮಾಹಿತಿಯನ್ನು ಹಂಚಿಕೊಂಡಿದೆ ಈ ಘಟನೆ ಕುರಿತು ತನಿಖೆ ಮುಂದುವರೆದಿದ್ದು ಘಟನೆಗೆ ತಾನೇ ಹೊಣೆ ಎಂದು ಟಿಆರ್ಎಫ್ ಸಂಘಟನೆ ಎರಡು ಬಾರಿ ಹೇಳಿದೆ ಬಳಿಕ ತನ್ನ ಹಿಂದಿರುವ ನೆರವುದಾರರ ಮಾತಿನಂತೆ ಟಿಆರ್ಎಫ್ ಹೇಳಿಕೆಯನ್ನು ಹಿಂಪಡೆದಿದೆ ಲಷ್ಕರ್ ಎ ತೊಯ್ಬಾ ಸಂಘಟನೆಗೆ ಟಿಆರ್ಎಫ್ ಮುಂಚೂಣಿಯಾಗಿದೆ ಎಂದರು ಭದ್ರತೆ ಕುರಿತ ಸಚಿವ ಸಂಪುಟ ಸಮಿತಿಯ ನಿರ್ಧಾರದ ನಂತರ ಸಿಂಧು ಒಪ್ಪಂದವನ್ನು ರದ್ದುಗೊಳಿಸಲಾಯಿತು ಈ ಒಪ್ಪಂದವನ್ನು ಸೌಹಾರ್ದತೆ ಮತ್ತು ಸ್ನೇಹ ಸಂಬಂಧದ ಉದ್ದೇಶದೊಂದಿಗೆ ಜಾರಿಗೆ ತರಲಾಗಿತ್ತು ಆದರೆ ಪಾಕಿಸ್ತಾನ ದಶಕಗಳ ಕಾಲ ಗಡಿಯಂಚಿನ ಭಯೋತ್ಪಾದನೆ ಪ್ರೋತ್ಸಾಹಿಸಿ ಒಪ್ಪಂದದ ಉದ್ದೇಶಗಳನ್ನು ಗಾಳಿಗೆ ತೂರಿದೆ ಗಡಿಯಂಚಿನ ಭಯೋತ್ಪಾದನೆಗೆ ಬೆಂಬಲ ನಿಲ್ಲಿಸುವವರೆಗೆ ಈ ಒಪ್ಪಂದ ಮರು ಜಾರಿಯಾಗುವುದಿಲ್ಲ ಎಂದರು possibly at the behest of their handlers they rolled it back but trf is one organization which is a front of the lashkar-e-taiba and you would understand and uh, perhaps be in the knowledge of it pursuing uh, listing of trf in uh, the united nations by the united nations security council by the sanctions committee unsc uh, 1267 sanctions committee over the last 2 years or so 23 24 uh, we have been sharing information with the united nations security council the monitoring team of the uh, sanctions committee uh, as to why the terrorist trf which is the front for lashkar taiba should be listed as a terrorist entity uh, we will be also uh, in few days time we will be sharing more details in this regard and hopefully uh, security council 1267 monitoring Team uh, will take strong note of what we present, what we file, and take due action against.